ಜೋಯಿಡಾ ತಾಲೂಕಿನ ಕ್ಯಾಸಲ್ ರಾಕ್ನಲ್ಲಿ ವೃದ್ಧೆಯ ಕೊಲೆ ಮಾಡಿದ ಆರೋಪಿಯ ಬಂಧನ. ಹಣ ಮತ್ತು ಬಂಗಾರದ ದುರಾಸೆಗಾಗಿ ಜೋಯಿಡಾ ತಾಲೂಕಿನ ಕ್ಯಾಸಲ್ ರಾಕ್ನಲ್ಲಿ ವೃದ್ಧೆ ಮಹಿಳೆಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆಗೈದ ಆರೋಪಿಯನ್ನು ರಾಮನಗರ ಪೊಲೀಸರು ಬಂಧಿಸಿದ ಬಗ್ಗೆ ಇಂದು ಶನಿವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಕೊಲೆಯಾದ ವೃದ್ಧೆ ಶಾಹಿ ಜಹಾನ್ ಉಸ್ಮಾನ್ ಶೇಖ್ ಎಂಬುವರಾಗಿದ್ದು, ಇವರು ದಾಂಡೇಲಿಯ ಅಂಬೆವಾಡಿ ನಿವಾಸಿಯಾಗಿದ್ದು, ರಾಮನಗರದಲ್ಲಿ ವಾಸ್ತವ್ಯವಿದ್ದರು. ವೃದ್ಧೆ ಮಹಿಳೆಯ ಮನೆಯ ಹತ್ತಿರದ ನಿವಾಸಿ ಪ್ರತಿಮಾ ಪ್ರಕಾಶ್ ಮರಾಠೆ ಎಂಬವಳು ವೃದ್ಧೆಯನ್ನು ನಾಟಿ ವೈದ್ಯರ ಬಳಿ ಕರೆದೊಯ್ಯುವುದಾಗಿ ನಂಬಿಸಿ ಅಲ್ಲಿ ಇಲ್ಲಿ ಸುತ್ತಾಡಿಸಿ ಕೊನೆಗೆ ಕ್ಯಾಸಲ್ ರಾಕ್ ಅರಣ್ಯ ಪ್ರದೇಶದ ಹತ್ತಿರ ವೃದ್ಧೆಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿ ವೃದ್ಧೆಯ ಮೈಮೇಲೆ ಇದ್ದ ಎರಡು ಬಂಗಾರದ ಬಳೆ, ಒಂದು ಚೈನ್ ಕಿತ್ತುಕೊಂಡು ಹೋಗಿದ್ದಳು. ಕೊಲೆಯಾದ ನಂತರ ದೋಚಿದ್ದ ಬಂಗಾರದ ಆಭರಣಗಳನ್ನು ಪ್ರತಿಮಾ ಮರಾಠೆ ಇವಳು ಆಭರಣದ ಮಳಿಗೆಯೊಂದರಲ್ಲಿ ಇಟ್ಟು ಲಕ್ಷಕ್ಕೂ ಅಧಿಕ ಹಣ ತನ್ನ ಖಾತೆಗೆ ವರ್ಗಾವಣೆ ಮಾಡಿಕೊಂಡಿದ್ದಳು ಎನ್ನಲಾಗಿದೆ. ವೃದ್ಧೆಯ ಕೊಲೆಯ ಜಾಡನ್ನು ಬೆನ್ನಟ್ಟಿದ ಪೊಲೀಸರಿಗೆ ತನಿಖೆಯ ಸಂದರ್ಭದಲ್ಲಿ ಪ್ರತಿಮಾ ಮರಾಠೆಯೇ ಕೊಲೆ ಮಾಡಿರುವುದು ತಿಳಿದುಬಂದಿದೆ. ಕೊಲೆ ಆರೋಪಿ ಪ್ರತಿಮಾ ಮರಾಠೆ ಈಕೆಯನ್ನು ರಾಮನಗರ ಪೊಲೀಸರು ಬಂಧಿಸಿದ್ದಾರೆ. ಸಿಪಿಐ ಚಂದ್ರಶೇಖರ್ ಹರಿಯರ್ ಅವರ ನೇತೃತ್ವದಲ್ಲಿ ಪಿಎಸ್ಐ ಕೃಷ್ಣಕಾಂತ್, ಸಿಬ್ಬಂದಿಗಳಾದ ತನುಜ ಬೈಲೂರ್, ಮಲ್ಲಿಕಾರ್ಜುನ ಹೊಸಮನಿ, ಹಾಲಪ್ಪ, ಮಂಜುನಾಥ್ ಚವರದ್, ಭೀಮಪ್ಪ ನಾಯ್ಕ್ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.